Prajwal ರೇವಣ್ಣಗೆ ಮತ್ತಷ್ಟು ಕಾನೂನು ಕಂಟಕಗಳು ಎದುರಾಗ್ತಾ ಇದ್ದಾವೆ. ಮತ್ತೊಂದು FIR ಅವರ ವಿರುದ್ಧ ದಾಖಲಾಗಿರುವಂತದ್ದು. ಪ್ರಜ್ವಲ್ ರೇವಣ್ಣಗೆ ಇನ್ನಷ್ಟು ಕಾನೂನು ಕಂಟಕ ಎದುರಾಗ್ತಾ ಇದೆ. ಮೂರು ಎಫ್ಐ ನಲ್ಲಿ FIR ನಲ್ಲಿ ಕಠಿಣ ಸೆಕ್ಷನ್ಗಳ ಅಡಿಯಲ್ಲಿ ಅವರ ವಿರುದ್ಧ ದೂರು ದಾಖಲಾಗಿರುವಂತದ್ದು. FIR ಮೇ ಎಂಟರಂದು ದಾಖಲಾಗಿತ್ತು. ಇವತ್ತು ಮೂರನೇ FIR ಕೂಡ ದಾಖಲಾಗಿರುವಂಥದ್ದು. ಈ ಒಂದು ಎಫ್ಐಆರ್ಗಳಲ್ಲಿ ಅತ್ಯಂತ ಕಠಿಣವಾಗಿರ್ತಕ್ಕಂಥ ಕಲಂಗಳಿದಾವೆ. ಮುನ್ನೂರ ಎಪ್ಪತ್ತಾರು ಬಾರ್ ಎರಡು ಬಾರ್ ಎನ್ ಮಹಿಳೆಯ ಮೇಲೆ ಪದೇ ಪದೇ ಅತ್ಯಾಚಾರ ಮಾಡಿದಂತ ಆರೋಪ. ಮೂರ್ನೂರ ಐವತ್ನಾಲ್ಕು ಎ ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆಯನ್ನ ಇಟ್ಟಂತಹ ಆರೋಪ. ಮುನ್ನೂರ ಐವತ್ನಾಲ್ಕು ಬಿ ಬಟ್ಟೆ ಹಿಡಿದು ಎಳೆದಾಡಿರುವಂತಹ ಆರೋಪ. ಇನ್ನು ಐದುನೂರ ಆರು ಬೆದರಿಕೆ ಹಾಕುವುದು. ಹೀಗೆ ಮೂರನೇ ಎಫ್ಐಆರ್ ನಲ್ಲಿ ಕಠಿಣ ಸೆಕ್ಷನ್ಗಳನ್ನ ಹಾಕಿದೆ ಎಸ್ಐಟಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು. ಪ್ರಜ್ವಲ್ ರೇವಣ್ಣ ನಾಪತ್ತೆಯಾಗಿದ್ದಾರೆ. ಇಪ್ಪತ್ತೆಂಟನೇ ತಾರೀಕಿಗೆ ನಾಪತ್ತೆಯಾದಂಥ ವ್ಯಕ್ತಿ ಇನ್ನೂ ಕೂಡ ಎಲ್ಲಿದ್ದಾರೆ, ಹೇಗಿದ್ದಾರೆ, ಬರ್ತಾರಾ ಬರೋದಿಲ್ವಾ ಯಾವುದೂ ಕೂಡ ಇನ್ನೂ ನಿಖರವಾಗಿಲ್ಲ. ಪ್ರಾರಂಭದಲ್ಲಿ ಜರ್ಮನಿಗೆ ಎಸ್ಕೇಪ್ ಆದ ಈ ವ್ಯಕ್ತಿ, ಆರೋಪ ಬರ್ತಿದ್ದ ಹಾಗೇನೆ ಜರ್ಮನಿಗೆ ಎಸ್ಕೇಪ್ ಆದ ಅಂತ ಕೇಳಿ ಬಂತು. ಅದಾದ್ಮೇಲೆ ದುಬೈಗೆ ಬಂದಿದ್ದಾನೆ ಅಂತ ಕೂಡ ಆರೋಪಗಳು ಕೇಳಿ ಬಂತು. ಈಗ ದುಬೈನಲ್ಲಿದ್ದಾನೋ ಜರ್ಮನಿಯಲ್ಲಿದ್ದಾನೋ ಅಥವಾ ಎಲ್ಲಿದ್ದಾನೆ ಯಾರಿಗೂ ಗೊತ್ತಿಲ್ಲ. ಇನ್ನೂ ಕೂಡ ದೇಶಕ್ಕೆ ಮರಳುತ್ತಾ ಇಲ್ಲ. ಈ ಮಧ್ಯದಲ್ಲಿ ಮೂರನೇ ಆರೋಪ ಕೂಡ ದಾಖಲಾಗಿರುವಂತದ್ದು, ಮೂರನೇ ಎಫ್ಐಆರ್ ದಾಖಲಾಗಿದೆ. ಮೂರನೇ ಎಫ್ಐಆರ್ ನಲ್ಲಿ ಈ ಬಾರಿ ಎಸ್ಐಟಿ ಅವರು ಕಠಿಣವಾಗಿರ್ತಕ್ಕಂಥ ಸೆಕ್ಷನ್ಗಳ ಅಡಿಯಲ್ಲಿ ಅವರ ಮೇಲೆ ಪ್ರಕರಣವನ್ನು ದಾಖಲು ಮಾಡಿರುವಂತದ್ದು. ಇನ್ನು ಮತ್ತೊಂದು ಕಡೆ ಅವರ ತಂದೆ ಶಾಸಕ ರೇವಣ್ಣ ಅವರ ಬೆಂಗಳೂರು ನಿವಾಸಕ್ಕೆ ಪೊಲೀಸರು ಬಿಗಿ ಭದ್ರತೆಯನ್ನ ಕೊಟ್ಟಿದ್ದಾರೆ. ಎಸ್ಐಟಿ ಅಧಿಕಾರಿಗಳು ಪಂಚನಾಮೆ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಶಾಸಕ ರೇವಣ್ಣ ಅವರ ಬೆಂಗಳೂರು ನಿವಾಸಕ್ಕೆ ಬಿಗಿಯಾಗಿರ್ತಕ್ಕಂಥ ಪೊಲೀಸ್ ಭದ್ರತೆಯನ್ನ ಕೊಡಲಾಗಿದೆ. ಎಸ್ಐಟಿ ಅಧಿಕಾರಿಗಳಿಂದ ಪಂಚನಾಮೆ ಮಾಡುವಂತಹ ಸಾಧ್ಯತೆ ಇದೆ. ಅವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟು ಹೀಗಾಗಿ ಪಂಚನಾಮೆಗೆ ಅಗತ್ಯವಿರ್ತಕ್ಕಂಥ ಪರಿಕರಗಳನ್ನ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಶಾಸಕ ರೇವಣ್ಣ ಅವರ ಬೆಂಗಳೂರು ನಿವಾಸಕ್ಕೆ ಈಗ ಪಂಚನಾಮೆ ಮಾಡುವಂತ ಸಾಧ್ಯತೆ ಇದೆ. ಹೀಗಾಗಿ ಅಧಿಕಾರಿಗಳು ಬರಬಹುದು. ಈ ಕಾರಣದಿಂದಾಗಿ ಸದ್ಯ ಬಿಗಿ ಪೊಲೀಸ್ ಭದ್ರತೆಯನ್ನ ಕೊಡಲಾಗಿದೆ. ಇನ್ನ ಪಂಚನಾಮೆಗೆ ಅಗತ್ಯ ಇರತಕ್ಕಂಥ ಪರಿಕರಗಳು, ಯಾವೆಲ್ಲ ವಸ್ತುಗಳ ಅವಶ್ಯಕತೆ ಇದೆಯೋ ಅವುಗಳನ್ನ ತಂದು ಪಂಚನಾಮೆಗೆ ಬೇಕಾಗಿರ್ತಕ್ಕಂಥ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ರೇವಣ್ಣ ಅವರ ಬಸವನಗುಡಿ ನಿವಾಸದ ಬಳಿಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡಲಾಗಿದೆ. ಸದ್ಯ ಸಂತ್ರಸ್ತೆಯನ್ನ ಕರೆತಂದು ಸ್ಥಳ ಮಹಜರು ಮಾಡುವಂತ ಸಾಧ್ಯತೆಗಳು ಕೂಡ ಇದಾವೆ. ಈಗ ಕಳೆದ ಬಾರಿ ಕೂಡ ಈಗ ಒಂದು ಬಾರಿ ಆಗಿತ್ತು, ಇದು ಎರಡನೇ ಬಾರಿ ಮತ್ತೊಂದು ಬಾರಿ ಪಂಚನಾಮೆಗೆ ಬೇಕಾಗಿರ್ತಕ್ಕಂತಹ ಪರಿಕರಗಳನ್ನ ತರಲಾಗಿದೆ. ಹೀಗಾಗಿ ಸಹಜವಾಗಿ ಆರೋಪಿತ ಮಹಿಳೆ ಯಾರಿದ್ದಾರೆ, ಯಾರು ದೂರನ್ನ ಕೊಟ್ಟಂತ ಮಹಿಳೆ ಇದ್ದಾರೆ, ಸಂತ್ರಸ್ತೆ ಇದ್ದಾರೆ, ಅವರನ್ನ ಕರೆತಂದು ಮತ್ತೊಂದು ಬಾರಿ ಇಲ್ಲಿ ಪಂಚನಾಮೆ ಮಾಡುವಂತ ಸಾಧ್ಯತೆ ಇದೆ. ಹಾಗಿದ್ರೆ ಪಂಚನಾಮೆ ಏನು ಅಂತೇಳಿ ಸಹಜವಾಗಿ ಅನ್ಸುತ್ತೆ. ಈ ಪಂಚನಾಮೆ ಏನಂದ್ರೆ ಅಲ್ಲಿರ್ತಕ್ಕಂಥ ವಸ್ತುಗಳನ್ನ ಒಂದು ಪರಿಶೀಲನೆ ಮಾಡ್ಲಾಗತ್ತೆ. ದೂರನ್ನ ಕೊಟ್ಟಿರ್ತಕ್ಕಂಥ ಮಹಿಳೆ ಸಂತ್ರಸ್ತೆ ಇದ್ದಾರಲ್ಲ, ಅವರನ್ನ ಕೇಳಲಾಗತ್ತೆ, ನಿಮಗೆ ಎಲ್ಲಿ ದೌರ್ಜನ್ಯವನ್ನ ಎಸಗಿದ್ರು, ನಿಮ್ಮನ್ನ ಕರೆತಂದಾಗ ಮೊದಲು ನೀವು ಎಲ್ಲಿಗೆ ಬಂದ್ರಿ, ಯಾವ ರೂಮ್ ನಲ್ಲಿದ್ರಿ, ಹೇಗೆ, ಪ್ರತಿಯೊಂದು ವಿಚಾರಗಳನ್ನ ಕೂಡ ಅಲ್ಲಿ ಕರೆ ಹಾಕಲಾಗತ್ತೆ. ಯಾಕಂದ್ರೆ ಈಗ ಈ ವಿಚಾರಗಳು ಸಾಕಷ್ಟು ಸಮಯ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಸಹಜವಾಗಿ ಫಸ್ಟ್ ಹ್ಯಾಂಡ್ ಎವಿಡೆನ್ಸ್ ಸಿಗುವಂತ ಸಾಧ್ಯತೆಗಳು ಕಡಿಮೆ. ಆದ್ರೆ ಒಂದು ಸ ಸಾಂದರ್ಭಿಕ ಸಾಧ್ಯತೆಗಳಿರ್ತವೆ. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುನಿರಾಜು ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಂದನೇ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಮುನಿರಾಜು, ಈಗ ಆ ಸಂತ್ರಸ್ತೆಯನ್ನ ಕರೆತಂದು ಮತ್ತೊಂದು ಬಾರಿ ಪಂಚನಾಮೆ ಮಾಡುವಂತ ಸಾಧ್ಯತೆ ಇದೆ. ಹೀಗಾಗಿ ಆರೋಪಿಯನ್ನು ಕೂಡ ತರೆ ಕರೆತರುವಂತ ಸಾಧ್ಯತೆಗಳೇನಾದ್ರೂ ಇದಾವ ಅಂತ?
ರಾಘವೇಂದ್ರ, ಏನು ಇವತ್ತು ಏನು ರೇವಣ್ಣ ಅವರಿಗೆ ಸೇರಿದ ಬಸವನಗುಡಿಯ ಮನೆಯಲ್ಲಿ ಒಂದು ಎಸ್ ಐ ಟಿ ಅಧಿಕಾರಿಗಳು ಕೂಡ ಇವತ್ತು ಒಂದು ಬಂದು ಒಂದು ಪಂಚನಾಮೆ ಮಾಡುವಂತ ಸಾಧ್ಯತೆ ಇರೋದ್ರಿಂದ ಇವತ್ತು ಮನೆ ಬಳಿ ಒಂದು ಪೊಲೀಸ್ ಬಂದೋಬಸ್ತನ್ನ ಈಗಾಗಲೇ ನಿಯೋಜನೆ ಮಾಡಿದ್ದಾರೆ. ಏನು ಇವತ್ತು ಬೆಳಗ್ಗೆ ಎಸ್ ಐ ಟಿ ಅಧಿಕಾರಿಗಳು ಈ ಒಂದು ಮನೆಗೆ ಆಗಮಿಸಿ ಇಲ್ಲಿ ಏನು ಕೃತ್ಯ ನಡೆದಿರೋ ಬಗ್ಗೆ ಒಂದು ಪಂಚನಾಮೆ ಮಾಡುವಂತ ಸಾಧ್ಯತೆ ಇದೆ ಅಂತೇಳಿ ಈಗಾಗಲೇ ಮಾಹಿತಿ ಬಂದಿತ್ತು. ಆ ಸಲುವಾಗಿ ಈಗ ಹೆಚ್ಚಿನ ಅಧಿಕಾರಿ ಮತ್ತೆ ಪೊಲೀಸ್ ಸಿಬ್ಬಂದಿಯನ್ನ ಇಲ್ಲಿ ನಿಯೋಜನೆ ಮಾಡಿ ಒಂದು ಬಂದೋಬಸ್ತನ್ನ ಮಾಡಿದ್ದಾರೆ. ಏನು ಈ ಒಂದು ಮನೆಯಲ್ಲೂ ಕೂಡ ಒಂದು ಕೃತ್ಯವನ್ನು ಎಸಗಿದ್ರು ಅನ್ನೋ ಒಂದು ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಇಲ್ಲಿಗೆ ಸಂತ್ರಸ್ತೆಯನ್ನ ಕರೆತಂದು ಇಲ್ಲಿ ಮಹಜರು ಮಾಡೋದು ಮತ್ತೆ ಆಕೆ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡೋದಿರ್ಬೋದು, ಮತ್ತೆ ಆ ಒಂದು ಅಂಶಗಳನ್ನ ಏನು ಲಿಖಿತವಾಗಿ ದಾಖಲು ಮಾಡಿಕೊಂಡು ಅವರಿಂದ ಒಂದು ಮಾಹಿತಿ ಪಡೆಯುವಂತ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಆ ಸಲುವಾಗಿ ಇಲ್ಲಿ ಇವತ್ತು ಅದು ಎಸ್ ಐ ಟಿ ಅಧಿಕಾರಿಗಳ ತಂಡ ಈಗ ಇಲ್ಲಿಗೆ ಆಗಮಿಸುವ ಸಾಧ್ಯತೆ ಇರೋದ್ರಿಂದ ಹೆಚ್ಚಿನ ಪೊಲೀಸರನ್ನ ಇಲ್ಲಿ ಬಂದೋಬಸ್ತ್ ನಿಯೋಜನೆ ಮಾಡಿ ಒಂದು ಬಂದೋಬಸ್ತನ್ನು ಕೂಡ ಕೈಗೊಂಡಿರೋದು. ಮತ್ತೆ ಈಗಾಗಲೇ ಏನು ಬೆಳಗ್ಗೆಯಿಂದಲೂ ಕೂಡ ಇಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಮತ್ತೆ ಬ್ಯಾರಿಕೇಡ್ಗಳನ್ನು ಕೂಡ ಹಾಕೊಂಡು ಒಂದು ಬಸವನಗುಡಿ ಪೊಲೀಸರು ಹೆಚ್ಚು ಬಂದೋಬಸ್ತನ್ನು ಕೈಗೊಂಡಿದ್ದಾರೆ. ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿ ಈಗಾಗಲೇ ಏನು ಈ ಹಿಂದೆ ಕೂಡ ಒಮ್ಮೆ ಒಂದು ಮಹಜರನ್ನು ಮಾಡಿದ್ರು, ಮತ್ತೆ ಪಂಚನಾಮೆಯನ್ನು ಮಾಡಿದ್ರು. ಇದೀಗ ಎರಡನೇ ಬಾರಿ ಇಲ್ಲಿಗೆ ಆಗಮಿಸಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಮಹಜರು ಪ್ರಕ್ರಿಯೆ ಮತ್ತೆ ಪಂಚನಾಮೆ ಮಾಡುವಂತ ಸಾಧ್ಯತೆಗಳು ಇರೋದ್ರಿಂದ ಇಲ್ಲಿ ಬಂದೋಬಸ್ತನ್ನ ಕೈಗೊಂಡಿದ್ದಾರೆ. ರಾಘವೇಂದ್ರ
ಇನ್ನು ಮುನಿರಾಜು, ಈಗ ಸಾಮಾನ್ಯವಾಗಿ ನೋಡ್ತೀವಿ ನಾವು, ಈಗ ಪಂಚನಾಮೆ ಮಾಡುವಂತ ಸಂದರ್ಭದಲ್ಲಿ ಒಂದು ಕಡೆ ಸಂದರ್ಭದಲ್ಲಿ ಸಂತ್ರಸ್ತೆಯರನ್ನ ಕೂಡ ಕರೆತರಲಾಗಿರುತ್ತೆ, ಅದೇ ರೀತಿಯಾಗಿ ಕೆಲವೊಂದು ಸಂದರ್ಭದಲ್ಲಿ ಆರೋಪಿಗಳನ್ನ ಕೂಡ ಕರೆತರುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಈ ಒಂದು ವಿಚಾರದಲ್ಲಿ ನೋಡಿದಾಗ ಈಗ ಮೊನ್ನೆ ತಾನೇ ಒಂದು ಬಾರಿ ಸಂತ್ರಸ್ತೆಯನ್ನ ಕರೆತಂದಿದ್ದಾರೆ. ಇವತ್ತಿನ ವಿಶೇಷ ಏನು ಅಂತ, ಯಾಕೆ ಎರಡನೇ ಬಾರಿ ಪಂಚನಾಮೆಯ ಅವಶ್ಯಕತೆ ಬಂದಿದೆ ಅಂತ?
ರಾಘವೇಂದ್ರ ಈಗಾಗಲೇ ಈ ಒಂದು ಕೇಸ್ನಲ್ಲಿ ಸುಮಾರು ನಾಲ್ಕು ಎಫ್ I ಆರ್ಗಳು ದಾಖಲಾಗಿದ್ದಾವೆ. ನಾಲ್ಕು ಎಫ್ I R ನಲ್ಲಿ ಪ್ರತ್ಯೇಕ ಒಂದು ದೂರುದಾರರಿರೋದ್ರಿಂದ ಯಾರು ಅವರ ಸ್ಟೇಟ್ಮೆಂಟ್ ಅನ್ನ ಯಾವ ರೀತಿ ರೆಕಾರ್ಡ್ ಮಾಡ್ತಾರೆ ಮತ್ತೆ ಎಲ್ಲಿ ಕೃತ್ಯ ಆಗಿದೆ ಅಂತೇಳಿ ಅವರು ಅದನ್ನ ಪ್ರೂವ್ ಮಾಡ್ತಾರೆ. ಆ ಸಲುವಾಗಿ ಅವರು ಕೃತ್ಯ ಎಸಗಿದಂತ ಒಂದು ಸ್ಥಳಗಳನ್ನ ಎಲ್ಲಿ ಐಡೆಂಟಿಟಿ ಮಾಡ್ತಾರೆ ಅಂತ ಒಂದು ಸ್ಥಳಗಳಲ್ಲಿ ಮಹಜರ್ ಮಾಡೋದಿರ್ಬೋದು ಮತ್ತೆ ಪಂಚನಾಮೆ ಮಾಡುವಂತ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಈಗಾಗಲೇ ಒಂದು ಪ್ರಕರಣದಲ್ಲಿ ಮೊನ್ನೆ ಇಲ್ಲಿ ಆಗಮಿಸಿ ಒಂದು ಮಹಜರನ್ನು ಮಾಡಿದ್ರು. ಆದ್ರೆ ಇನ್ನೂ ಕೆಲವು ಪ್ರಕರಣಗಳಿರೋದ್ರಿಂದ ಆ ಒಂದು ಸಂತ್ರಸ್ತೆಯರು ಯಾವ ರೀತಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರ್ತಾರೆ ಅದರ ಆಧಾರದ ಮೇಲೆ ತನಿಖೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಅದೇ ವಿಚಾರವಾಗಿ ಇವತ್ತು ಕೂಡ ಇಲ್ಲಿಗೆ ಬರುವಂತ ಸಾಧ್ಯತೆಗಳು ಇರೋದ್ರಿಂದ ಇಲ್ಲಿ ಒಂದು ಹೆಚ್ಚಿನ ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ. ಮತ್ತೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಬರ್ತಾರೆ ಅಂತೇಳಿ ಕೆಲವು ಪರಿಕರಗಳನ್ನು ಕೂಡ ಇಲ್ಲಿಗೆ ತರಿಸ್ಕೊಂಡಿರೋದು. ಆದ್ರೆ ಇನ್ನೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಬರುವಂತ ಹಂತದಲ್ಲಿರೋದ್ರಿಂದ ಈಗ ಪೊಲೀಸರನ್ನ ಇಲ್ಲಿ ನಿಯೋಜನೆ ಮಾಡಿ ಒಂದು ಬಂದೋಬಸ್ತನ್ನ ಕೈಗೊಂಡಿದ್ದಾರೆ.
ಓಕೆ,
ರಾಘವೇಂದ್ರ.
ಧನ್ಯವಾದಗಳು ಮುನಿರಾಜು ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಹಾಸನದಲ್ಲಿ ಅಶ್ಲೀಲ ವಿಡಿಯೋಗಳು ವೈರಲ್ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಹಾಸನದಲ್ಲಿ ಅಶ್ಲೀಲ ವಿಡಿಯೋಗಳು ವೈರಲ್ ಆಗ್ತಾ ಇರುವಂತದ್ದು, ಪೆನ್ ಡ್ರೈವ್ ಪ್ರಕರಣವನ್ನ ಕೇಳಿದ್ವಿ, ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ.
ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ವಿಡಿಯೋಗಳು ವೈರಲ್ ಆಗ್ತಾ ಇರೋದ್ರಿಂದಾಗಿ ಪೊಲೀಸರ ಮೊರೆ ಹೋಗಿದ್ದಾರೆ ಮಹಿಳಾ ಆಯೋಗದವರು. ಕಿರುತೆರೆ ನಟಿಯದ್ದು ಎನ್ನಲಾದ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಎಲ್ಲಾ ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿ ಪೊಲೀಸರಿಗೆ ರಾಜ್ಯ ಮಹಿಳಾ ಆಯೋಗ ಪತ್ರ ಬರೆದು ಸೂಚನೆಯನ್ನ ಕೊಟ್ಟಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದ್ದಾವೆ ಈ ವಿಡಿಯೋಗಳು. ಎಲ್ಲ ಮಹಿಳೆಯರ ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿ, ಮತ್ತಷ್ಟು ವಿಡಿಯೋಗಳು ರಿಲೀಸ್ ಆಗದಂತೆ ಕ್ರಮ ವಹಿಸಿ ಅಂತ ಕೂಡ ಈಗ ಮಹಿಳಾ ಆಯೋಗ ಸೂಚನೆಯನ್ನ ಕೊಟ್ಟಿದೆ ಪೊಲೀಸ್ ಇಲಾಖೆಗೆ. ಪೊಲೀಸರು ಸೈಬರ್ ಸೆಲ್ಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಪತ್ರವನ್ನ ಬರೆದಿದ್ದಾರೆ. ವಿಪರ್ಯಾಸ ನೋಡಿ, ಇಲ್ಲಿವರೆಗೂ ಆ ಸಿಡಿ ಆ ಒಂದು ಪೆನ್ಡ್ರೈವ್ಗಳನ್ನ ಮಾಡಿ ಹಂಚದಂತ ಒಬ್ಬರನ್ನು ಕೂಡ ಬಂಧನ ಮಾಡುವಂತ ಕೆಲಸಕ್ಕೆ ಕೈ ಹಾಕಿಲ್ಲ ಎಸ್ ಐ ಟಿ ಅವರು. ಇನ್ನೊಂದು ಕಡೆ ಈ ರೀತಿಯಾಗಿ ಡಿಲೀಟ್ ಈ ರೀತಿಯಾಗಿ ಒಂದು ಹರಡ್ತಾ ಇರುವಂತದ್ದು, ವೈರಲ್ ಆಗ್ತಾ ಇರುವಂತದ್ದು. ಇನ್ನ ಈ ಬಗ್ಗೆ ನ್ಯೂಸ್ ಏಟೀನ್ ಜೊತೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ ಶರಣು ಹಂಪಿ ಜೊತೆಯಲ್ಲಿ ನೋಡೋಣ.
ಕಳೆದೊಂದು ವಾರದಿಂದ ಹಾಸನದ ಪೆನ್ಡ್ರೈವ್ ಪ್ರಕರಣ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಒಂದೊಂದು ರೀತಿಯಾಗಿ ಬಿಡುಗಡೆ ವಿಡಿಯೋಗಳು ಬಿಡುಗಡೆ ಆಗ್ತಾ ಇದ್ದಾವೆ. ಸೊ ಇದನ್ನು ತಡೆ ಹಿಡಿಯೋದು ಹೇಗೆ ಮತ್ತು ಸಂತ್ರಸ್ತೆಯರಿಗೆ ರಕ್ಷಣೆ ಕೊಡೋದು ಹೇಗೆ, ಈ ಬಗ್ಗೆ ಮಾತಾಡಲಿಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನೇ ಮಾತಾಡ್ಸಾ ಹೋಗೋಣ, ಏನು ಹೇಳ್ತಾರೆ ಅಂತೇಳಿ. ಮೇಡಮ್, ಹಂತ ಹಂತವಾಗಿ ವಿಡಿಯೋಗಳು ರಿಲೀಸ್ ಆಗ್ತಾ ಇದ್ದಾವೆ ಸಾಮಾಜಿಕ ಜಾಲತಾಣದಲ್ಲಿ. ಅದು ನಿಜವಾಗ್ಲೂ ಕೂಡ ಭಾಳ ಕಷ್ಟ. ಅದರಲ್ಲೂ ಕೂಡ ಸಂತ್ರಸ್ತೆಯರು ಇರುವಂಥ ಫ್ಯಾಮಿಲಿಗಳಿಗೆ ಅದು ನಿಜವಾಗ್ಲೂ ಕೂಡ ಭಾಳ ಕಷ್ಟ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ಅದನ್ನು ತಡೆ ಹಿಡಿಲಿಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಮಹಿಳಾ ಆಯೋಗ ಮಾಡ್ತಾ ಇದೆ ಮೇಡಮ್?
ನಾನು ಪೊಲೀಸ್ ಮಹಾನಿರ್ದೇಶಕರಿಗೆ ಇದು ವಿಡಿಯೋಗಳು ಎಲ್ಲ ಈ ಜಾಲತಾಣಗಳಲ್ಲಿ, ಟ್ವಿಟರಲ್ಲಿ ಎಲ್ಲ ಕೆಲವೊಬ್ಬರೆಲ್ಲ ಇನ್ನೊಂದು ಹತ್ತು ಶೇರ್ ಮಾಡಿ, ಇನ್ನೊಂದು ಹತ್ತು ಶೇರ್ ಮಾಡಿ ಆ ಥರ ಎಲ್ಲ ಬರ್ದಿರೋದನ್ನೆಲ್ಲ ನೋಡಿ ಅದನ್ನೆಲ್ಲ ತಗೊಂಡು ನಾನು ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರವನ್ನು ಬರೆದೆ. ನಾನೇ ಖುದ್ದಾಗಿ ಕಮಿಷ್ನರ್ ಹತ್ರ ಹೋಗಿ ಸಹ ನಾನು ಮಾತಾಡಿದೆ, ಇದನ್ನು ಹೆಂಗೆ ತಡಿಬೇಕು ನಾವು, ಯಾಕೆಂದರೆ ವಿಕೃತ ಮನಸ್ಸಿರೋರು ಅದನ್ನು ಒಂದೊಂದು ಒಂದೊಂದು ಸಲ ಬಿಟ್ಟಾಗ ನನಗೆ ಭಾಳ ಒಂಥರ ಬೇಜಾರಾಗುತ್ತೆ, ಇವರನ್ನು ಯಾವಾಗ ಹಿಡಿದು ಒಳಗೆ ಹಾಕಬೇಕು ಅಂತ ಅನಿಸತ್ತೆ. ಸೊ ನಾವು ನಾವು ಹೋಗಿ ಕಮಿಷ್ನರ್ ಜೊತೆ ಮಾತಾಡಿದಾಗ, ಸೈಬರ್ ಕ್ರೈಮ್ ಕಮಿಷ್ನರ್ ಆಫೀಸ್ಗೆಲ್ಲ ಹೋಗಿ ಮಾತಾಡಿದಾಗ ಅವರು ನನಗೆ ಹೇಳಿದ್ದು ಏನಂತಂದರೆ, ಯಾರು ವ್ಯಕ್ತಿ ಭಾಳ ಸಲ ಏನಾಗುತ್ತೆ, ಫೇಕ್ ಅಕೌಂಟ್ ಯೂಸ್ ಮಾಡಿಕೊಂಡು ಇಂಥವನ್ನೆಲ್ಲ ಅಪ್ಲೋಡ್ ಮಾಡ್ತಾರೆ. ಇವರನ್ನೆಲ್ಲ ನಾವು ತೆಗೆಸ್ಬೇಕು ಅಂತಂದರೆ ಇವ್ರದ್ದೆಲ್ಲ ಏನು ಫೇಸ್ಬುಕ್ಕು, ಟ್ವಿಟರು, ಇನ್ಸ್ಟಾ ಏನಿರುತ್ತೆ ಇವ್ರದ್ದೆಲ್ಲ ಹೊರಗಡೆ ದೇಶದವರು ಇದನ್ನೆಲ್ಲ ಹ್ಯಾಂಡ್ಲ್ ಮಾಡ್ತಾರೆ. ಅವರಿಗೆ ಇಲ್ಲಿನ ಒಂದು ಮನಸ್ಥಿತಿ ಅಥವಾ ಒಂದು ವಾತಾವರಣ ಅದು ಅವ್ರಿಗೆ ಅರ್ಥ ಆಗಲ್ಲ. ಅವರು ತುಂಬ ಅಂದರೆ ಅವ್ರದ್ದೊಂದು ಕೆಲವೊಂದು ಇದಿದ್ದಾವೆ ರಿಸ್ಟ್ರಿಕ್ಷನ್ಸು, ಇದಕ್ಕೆ ಮಾತ್ರ ಇವು ಬಂದರೆ ಅವರು ತೆಗಿತಾರೆ, ಇಲ್ಲದೇ ಇದ್ದರೆ ತೆಗಿಯೋದಿಲ್ಲ. ಇಲ್ಲ ಅಂದರೆ it will take its own time. ಇದಕ್ಕೆ ಆದಂಥ ಸಮಯವನ್ನು ತಗೊಂಡು ಎಷ್ಟು ಕೆಲವಾರು ದಿನಗಳ ನಂತರ ಇವರು ಬರೀತಾರೆ, ಇಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ ಅಲ್ಲಿ ಬರೀತಾರೆ ಫೇಸ್ಬುಕ್ಗೆಲ್ಲ, ಇದನ್ನು ತೆಗೀರಿ, ಇದು ಈ ಥರ. ಬಟ್ ಇಲ್ಲಿಂದ ಹೋಗಿ ಅವರು ಅದನ್ನು ಜಡ್ಜ್ಮೆಂಟ್ ಮಾಡಿ ಅವರು ಅದನ್ನು ತೆಗಿಯೋ ತನಕ ಅದು ಅಲ್ಲೇ ಇರುತ್ತೆ. ಬಟ್ ಇಲ್ಲಿ ಯಾರು ಅಂತ ಗೊತ್ತೇ ಆಗಲ್ಲ. ಟ್ರೋಲ್ ಪೇಜ್ಗಳಲ್ಲಿ ಅದನ್ನೆಲ್ಲ ನಾವು ನೋಡ್ತಾ ಇದ್ದೀವಲ್ಲ, ಆ ಟ್ರೋಲ್ ಪೇಜ್ ಯಾರು ಮಾಡಿದ್ದಾರೆ ಅಂತ ಕಂಡುಹಿಡಿಯೋದಕ್ಕೆ ಭಾಳ ಕಷ್ಟ. ನಾನು ಇವತ್ತು ಅಷ್ಟೇ ಒನ್ ಅವರ್ ಸೈಬರ್ Crime ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದೆ ಈ ವಿಚಾರವಾಗಿ. ನಾನು ಯಾ ನಾನು ಹೊರಗಡೆ ಬಹಿರಂಗವಾಗಿ ಬಂದು ನಾವು ಏನು ಮಾಡ್ತಾ ಇದ್ದೀವಿ ಆಯೋಗದವರು ಅಂತ ಹೇಳದೇ ಇರ್ಬೋದು, ಆದರೆ ನಾನೊಬ್ಳು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಅದು ತುಂಬ ಕಷ್ಟ ಆಗ್ತಾ ಇದೆ. ಯಾಕೆ ಪ್ರತಿ ಸಲ ಒಬ್ಬೊಬ್ಬರು ಒಬ್ಬೊಬ್ಬರು ಅದನ್ನು, ಆಮೇಲೆ ನಾನು ಪೊಲೀಸ್ ಅಧಿಕಾರಿಗಳ ಜೊತೆನೂ ನಾನು ಮಾತಾಡಿದ್ದೀನಿ. ಈಗ ಹೊರಬಿಟ್ಟಿರೋದು ಬಿಟ್ಟು ಮಿಕ್ಕಿದ ಯಾವುದು ಹೊರಗಡೆ ಬರ್ಕೂಡ್ದು, ಅದಕ್ಕೆ ನೀವು ಕಠಿಣ ಕ್ರಮ ತಗೊಳ್ಳಿ. ಅದನ್ನು ಯಾ ಅಂದರೆ ಇನ್ನು ಮಿಕ್ಕಿದಾದರೂ ಇನ್ನು ಮಿಕ್ಕಿದ ಹೆಣ್ಣು ಮಕ್ಕಳಿಗಾದರೂ ಯುನೋ ಅದು ಬರದೇ ಇರೋ ಹಾಗೆ ನೀವು ಕಾಪಾಡಿ ಅಂತ ಹೇಳಿ ಸಹ ನಾನು ಅವರಿಗೆ ಪತ್ರವನ್ನು ಬರೆದಿದ್ದೀನಿ, ಮತ್ತು ನಾನು ಭೇಟಿನೂ ಹಾಕಿ ಬಂದಿದ್ದೀನಿ.
ಸೊ ಇದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಅಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಮಾತು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.